ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಸ್ವಾತಂತ್ರ್ಯ ದಿನಾಚರಣೆಗಾಗಿ ಕ್ವಿಝನ್ನು ಯಾವ ರೀತಿಯಾಗಿ ಕಂಡಕ್ಟ್ ಮಾಡೋದು ಶಾಲಾ ಕಾಲೇಜುಗಳಲ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬನ್ನಿ, ಈ ಒಂದು ವಿಡಿಯೋದಲ್ಲಿ ನಾನು ಸ್ವಾತಂತ್ರ್ಯ ದಿನಾಚರಣೆಗಾಗಿ ಕ್ವಿಜ್ಗೆ ಬೇಕಾಗಿರುವಂತಹ ಪ್ರಶ್ನೆಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಒಂದನೇ ಪ್ರಶ್ನೆ ನೋಡಿ, ಸ್ವಾತಂತ್ರ್ಯ ದಿನಾಚರಣೆಯನ್ನು ಯಾವಾಗ ಆಚರಿಸುತ್ತಾರೆ? ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಗಸ್ಟ್ 15ರಂದು ಆಚರಿಸುತ್ತಾರೆ. ಪ್ರಶ್ನೆ 2, ಭಾರತವು ಬ್ರಿಟಿಷರ ಆಳ್ವಿಕೆಯಿಂದ ಯಾವ ವರ್ಷ ಸ್ವಾತಂತ್ರ್ಯವನ್ನು ಪಡೆಯಿತು? ಉತ್ತರ 1947. ಪ್ರಶ್ನೆ 3, ಭಾರತದ ಪ್ರಥಮ ಪ್ರಧಾನಮಂತ್ರಿ ಯಾರು? ಉತ್ತರ ಜವಾಹರ್ಲಾಲ್ ನೆಹರು. ಪ್ರಶ್ನೆ 4, ರಾಷ್ಟ್ರಧ್ವಜದಲ್ಲಿರುವಂತಹ ಮೂರು ಬಣ್ಣಗಳು ಯಾವ್ಯಾವು? ಉತ್ತರ ಕೇಸರಿ, ಬಿಳಿ, ಹಸಿರು. ಐದನೇ ಪ್ರಶ್ನೆ, ನಮ್ಮ ರಾಷ್ಟ್ರಧ್ವಜದಲ್ಲಿರುವಂತಹ ಬಣ್ಣಗಳು ಯಾವ್ಯಾವು? ಉತ್ತರ ಕೇಸರಿ, ಬಿಳಿ, ಹಸಿರು. ಪ್ರಶ್ನೆ 6, ಧ್ವಜದ ಮಧ್ಯದಲ್ಲಿರುವಂತಹ ಚಕ್ರವನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಅಶೋಕ ಚಕ್ರ. ಪ್ರಶ್ನೆ 7, ನಮ್ಮ ರಾಷ್ಟ್ರಧ್ವಜವನ್ನು ಸೃಷ್ಟಿಸಿದವರು ಯಾರು? ಉತ್ತರ ಪಿಂಗಳಿ ವೆಂಕಯ್ಯ. ಪ್ರಶ್ನೆ 8, ಸ್ವಾತಂತ್ರ್ಯ ದಿನದಂದು ರಾಷ್ಟ್ರಧ್ವಜವನ್ನು ಎಲ್ಲಿ ಹಾರಿಸಲಾಗುತ್ತದೆ? ಉತ್ತರ ದೆಹಲಿಯ ಕೆಂಪುಕೋಟೆಯ ಮೇಲೆ. ಒಂಬತ್ತನೇ ಪ್ರಶ್ನೆ, ರಾಷ್ಟ್ರಧ್ವಜವನ್ನು ರಚಿಸಿದವರು ಯಾರು? ಉತ್ತರ ರವೀಂದ್ರನಾಥ ಠಾಕೂರ್. ಪ್ರಶ್ನೆ 10, ನಮ್ಮ ರಾಷ್ಟ್ರಗೀತೆ ಯಾವುದು? ಉತ್ತರ ಜನಗಣಮನ. 11ನೇ ಪ್ರಶ್ನೆ, ಭಾರತದ ರಾಷ್ಟ್ರಪಿತ ಯಾರು? ಉತ್ತರ ಮಹಾತ್ಮ ಗಾಂಧಿ. ಪ್ರಶ್ನೆ 12, ರಾಷ್ಟ್ರಪತಿ ಭವನ ಎಲ್ಲಿದೆ? ಉತ್ತರ ನವದೆಹಲಿ. ಪ್ರಶ್ನೆ 13, ಭಾರತದ ರಾಷ್ಟ್ರೀಯ ಹೂ ಯಾವುದು? ಉತ್ತರ ಕಮಲ. ಪ್ರಶ್ನೆ 14, ರಾಷ್ಟ್ರೀಯ ಹಣ್ಣು ಯಾವುದು? ಉತ್ತರ ಮಾವು. ಪ್ರಶ್ನೆ 15, ರಾಷ್ಟ್ರೀಯ ಮರ ಯಾವುದು? ಉತ್ತರ ಆಲದ ಮರ. ಪ್ರಶ್ನೆ 16, ರಾಷ್ಟ್ರೀಯ ಪ್ರಾಣಿ ಯಾವುದು? ಉತ್ತರ ಹುಲಿ. ಪ್ರಶ್ನೆ 17, ಪ್ರಥಮ ರಾಷ್ಟ್ರಕವಿ ಯಾರು? ಮಂಜೇಶ್ವರ ಗೋವಿಂದ ಪೈ ಉತ್ತರ. ಪ್ರಶ್ನೆ 18, ಪ್ರಥಮ ರಾಜಧಾನಿ ಯಾವುದು? ಕಲ್ಕತ್ತಾ. ಪ್ರಶ್ನೆ 19, ಭಾರತದ ಪ್ರಥಮ ಪ್ರಜೆ ಯಾರು? ಉತ್ತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಈ ಪ್ರಶ್ನೆ 20, ಪ್ರಥಮ ರಾಷ್ಟ್ರಪತಿ ಯಾರು? ಉತ್ತರ ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಪ್ರಶ್ನೆ 21, ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಯಾವಾಗ ನಡೆಯಿತು? ಉತ್ತರ 1947. ಪ್ರಶ್ನೆ 22, ಜೈ ಹಿಂದ್ ಘೋಷಣೆಯನ್ನು ಮೊದಲಿಗೆ ಯಾರು ನೀಡಿದರು? ಉತ್ತರ ಸುಭಾಷ್ ಚಂದ್ರ ಬೋಸ್. ಪ್ರಶ್ನೆ 23, ಅಶೋಕ ಚಕ್ರದಲ್ಲಿ ಎಷ್ಟು ಗೆರೆಗಳಿವೆ? ಉತ್ತರ 24. ಪ್ರಶ್ನೆ 24, ಇಂದು ಎಷ್ಟನೇ ಸ್ವತಂತ್ರ ದಿನ? ಉತ್ತರ 79ನೇ ಸ್ವತಂತ್ರ ದಿನ. ಪ್ರಶ್ನೆ 25, ಧ್ವಜದ ಉದ್ದ ಮತ್ತು ಅಗಲದ ಅನುಪಾತ ಎಷ್ಟು? ಉತ್ತರ 3:2.
ಪ್ರಶ್ನೆ 26, ರಾಷ್ಟ್ರಗೀತೆಯನ್ನು ಯಾವ ಭಾಷೆಯಲ್ಲಿ ರಚಿಸಲಾಗಿದೆ? ಉತ್ತರ, ಬಂಗಾಳಿ ಭಾಷೆಯಲ್ಲಿ.